ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಡಿಕೆ ಸಸಿಗಳು?
ಎರಡು ಸಾವಿರನೇ ಇಸ್ವಿಯಿಂದ ಸರ್, ಇಪ್ಪತ್ನಾಲ್ಕು ವರ್ಷ ಆಯಿತು.
ಎಷ್ಟೆಷ್ಟು ವರ್ಷದ ಸಸಿಗಳು ಸಿಗುತ್ತೆ ಸರ್ ಇಲ್ಲಿ?
ಒಂದು ವರ್ಷ, ಒಂದೂವರೆ ವರ್ಷ,
ಹ್ಞೂ
ಎರಡು ವರ್ಷ ತನಕ ಸಿಗುತ್ತೆ
ಎರಡು ವರ್ಷದಿಂದ ಮ್ಯಾಕ್ಸಿಮಮ್ ಸಿಗುತ್ತೆ. ಎರಡು ವರ್ಷ.
ಮ್ಯಾಕ್ಸಿಮಮ್. ಒಂದು ವರ್ಷ.
ಯಾವುದು ತಳಿ ಇದು?
ಚನ್ನಗಿರಿ ಬೆಲ್ಟ್ ನಾಟಿ
ನಾಟಿ ಬೆಲ್ಟ್.
ನಾಟಿ
Yeilding ಹೆಂಗ್ ಬರುತ್ತೆ ಸರ್ ಇದು?
ಅಲ್ಲ, ಒಂದು ಕ್ವಿಂಟಲಿಗೆ ಕಮ್ಮಿ ಅಂದರೆ ಒಂದು ಹದಿನಾರು ಕೆ ಜಿ ತನಕ ಬರುತ್ತೆ ಇಳುವರಿ.
ಹಾಂ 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 ಕ್ವಿಂಟಾಲ್ ಹಸಿ ಅಡಿಕೆಗೆ ಹನ್ನೆರಡು ಕೆ ಜಿಯಿಂದ ಹದಿನಾಲ್ಕು ಕೆ ಜಿ ಬರುತ್ತೆ.
ಹದಿನಾರು ಹದಿನಾರು ಕೆ ಜಿ ತನಕ ಬರುತ್ತೆ.
ಹದಿನಾರು ಕೆ ಜಿವರೆಗೂ ಬರುತ್ತೆ. ಪ್ರಕ್ರಿಯೆ ಹೆಂಗೆ ಸರ್ ನೀವು ಗೋಟೆಲ್ಲ ಆಯ್ಕೆ ಮಾಡ್ಕೊಳ್ಳೋದು ಹೆಂಗೆ?
ನಲವತ್ತೈದರಿಂದ ಅರವತ್ತು ವರ್ಷದ ಗಿಡ ಸರ್.
ಹಾಂ ಹಾಂ
ಗಾಣದ ಕಟ್ಟೆಯಲ್ಲೇ ತರೋದು ಗೋಟ್ ನಾವು.
ಹಾಂ
ಒಂದು ಅದ ನಲ ನಲವತ್ತೈದರಿಂದ ಅರವತ್ತು ವರ್ಷದ ಗಿಡನೇ ನಾವು ಆಯ್ಕೆ ಮಾಡೋದು.
ಅಲ್ಲ, ನಲವತ್ತು ವರ್ಷ ಅಡಿಕೆ ಆಯಸ್ಸೇ ನಲವತ್ತು ವರ್ಷ ಅಂತಾರಲ್ಲ ಸರ್?
ಇಲ್ಲ, ಅರವತ್ತು ವರ್ಷ ಎಪ್ಪತ್ತು ವರ್ಷ ತನಕ ಇದಾವೆ, ನೂರು ವರ್ಷ ತನಕ, ಒಂದು ಎಂಬತ್ತು ವರ್ಷ ಲೈಫ್ ಅಷ್ಟೇ.
ನೂರು ವರ್ಷ ಮುಟ ಇದೆ.
ಹಾಂ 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 ನೀವು ತಗೊಳ್ಳೋದು ಮ್ಯಾಕ್ಸಿಮಮ್ ಒಂದು ನಲವತ್ತು ವರ್ಷದ್ದು.
ನಲವತ್ತೈದರಿಂದ ಅರವತ್ತು ವರ್ಷ
ಹಾಂ ಹಾಂ
ಒಳ್ಳೆ ಪ್ರಾಯ ಇರೋ ಮೂಮೆಂಟಲ್ಲಿ ಕಾಣ್ತೀವಿ.
ಕಾಯ್ಬಿಡು.
ಇಪ್ಪತ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಹಂಗಾರೆ.
ಹಾಂ, ಯಾಕಂದರೆ
ಸಸಿ ನೀವು ಯಾವ ಏನೇನು ಹಾಕ್ತೀರಾ, ಏನು ಸಸಿ ಮಾಡ್ಬೇಕಾರೆ?
ಕೊಟ್ಟಿಗೆ ಗೊಬ್ಬರ, ಆಡಿನ ಗೊಬ್ಬರ, ಪೂರ್ತಿ ಕೆಮ್ಮಣ್ಣು, ಅದರಲ್ಲೇ ಪಾತಿ ಮಾಡೋದು.
ಹಾಂ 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 ಅಂದರೆ ಆಯಾ ಏಜಿಗೆ ತಕ್ಕಂತೆ ಸಸಿಗಳು ಪ್ಯಾಕೆಟ್ ಸೈಜಾ?
ಹಾಂ ಹಾಂ ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ ತನಕ ಮಾಡ್ತಾಯಿದ್ದೀವಿ.
ಹಾಂ, ಮೂರು ಕೆ ಜಿ ತನಕ ಮಾಡ್ತಿದ್ದೀರಾ. ಈಗ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕಾಲ್ ಮಾಡಿದ್ರೆ ಅಲ್ಲಿಗೆ ನೇರವಾಗಿ ಅಲ್ಲಿಗೆ ಡೆಲಿವರಿ ಕೊಡ್ತೀರಾ?
ಅಲ್ಲಿಗೆ ಡೆಲಿವರಿ ಕೊಡ್ತೀವಿ, ಅಲ್ಲಿಗೆ ಡೆಲಿವರಿ.
ಹ್ಞೂ,
ಎಲ್ಲಿ ಸ್ಪಾಟಿಗೆ ಹೇಳ್ತೀರೋ ಅಲ್ಲಿಗೆ ಡೆಲಿವರಿ ಕೊಡ್ತೀವಿ.
ಎಷ್ಟು ಬೇಕಾದರೂ ಸಿಗುತ್ತೆ.
ಹಾಂ,
ಈಗ ಯಾಕೆಂದ್ರೆ ಸಸಿಗಳು ಈಗ ಮಾಡ್ತಾ ಇರ್ಬೇಕಾದ್ರೆ ನರ್ಸರಿಗಳು ಮೋಸ ಮಾಡ್ತಾರೆ ಮೋಸ ಮಾಡ್ತಾರೆ ಅಂತಾರಲ್ಲ, ಹಂಗಾಗಿ.
ಎರಡು ಸಾವಿರ ವರ್ಷ ಎರಡು ಸಾವಿರನೇ ಇಸ್ವಿಯಿಂದ ಇಪ್ಪತ್ನಾಲ್ಕು ವರ್ಷ ಅದು ಇಲ್ಲಿ ಮಾಡೋಕೈತಿ.
ಹಾಂ,
ಅಲ್ಲಿಗೆ ಮೋಸ ಅನ್ನೋದು ಜನ ತೋರಿಸ್ಬೇಕಾಯ್ತಲ್ಲ, ಆ ನ್ಯಾಯಬದ್ಧ ಮಾಡೋದಕ್ಕೆ ಇಲ್ಲಿ ತನಕ ಉಳ್ಕೊಂಡಿದ್ದೀವಿ. ಅದೇ ಮೇನು.
ಕರೆಕ್ಟ್.
ಹಾಂ, ಮಾಡಿದ್ಮೇಲೆ ಮೋಸ ಮಾಡಿದ್ಮೇಲೆ ಜನ ಅಂತೂ ಯಾರೂ ಬಿಡಲ್ಲ, ಆಳ ಒಯ್ ತೋಟ ಹುಡ್ಕೊಂಬರ್ತಾರೆ.
ಓಕೆ. ಈಗ ಬೇರೆ ಇತ್ತೀಚೆಗೆ ಮಳೆನೇ ಕಡಿಮೆ ಒಂದ್ ಕಡೆ, ಇನ್ನೊಂದ್ ಕಡೆ ಮಳೆ ಜಾಸ್ತಿ, ಹಂಗಾಗ್ತಾ ಇದೆಯಲ್ಲ.
ಹಾಂ, ನಂಬಿಕೆಯಿಂದ ಸೊಸಿ ಮಾಡೋದಷ್ಟೇ. ಒಂದು ನಂಬಿಕೆ, ಒಂದು ವಿಶ್ವಾಸ, ಒಳ್ಳೇದು ಮಾಡ್ಬೇಕು, ಒಳ್ಳೇದು ಕೊಡ್ಬೇಕು, ಅಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ ಇದರಲ್ಲಿ.
ಹಾ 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 ಹಾ
ಜನಗಳಿಗೆ, ರೈತರಿಗೆ ಒಳ್ಳೇದನ್ನೇ ಮಾಡ್ಕೊಡ್ಬೇಕು.
ಓಕೆ, ರೈತರಿಗೆ ಒಂದು ಒಳ್ಳೆ.
ಅಂಥದ್ದು ಅಂಥದ್ದು ಇಂಥದ್ದು ಮಾಡಿದ್ರೆ ಜನ ನಾಳೆ ಹೋಗ್ತಾರೆ, ನಮಗೆ ದುಡ್ಡಿಗೋಸ್ಕರ ಮಾಡ್ತದಾನೆ ಅಂತ ಒಂದು ನಮ್ಮ ಒಂದು ಬೆಲೆನೇ ಹಾಳು ಮಾಡ್ತಾರೆ.
ಹಾ
ಆ ಬೆಲೆ ಉಳಿಸ್ಕೊಬೇಕು ಅಂದ್ರೆ ನಿಯತ್ತಿಂದ ಮಾಡ್ಬೇಕು ಈ ದಂಧೆ ಒಳಗೆ.
ಹಾ ಹಾ ಎಲ್ಲಿವರೆಗೂ ಡೆಲಿವರಿ ಕೊಡ್ತೀರಾ ಸರ್? ಎಲ್ಲಿಂದ?
ಆಂಧ್ರ ತನಕ ಕೊಡ್ತೀವಿ, ಶಿಕಾರಿಪುರ, ಇತ್ಲಾಗೆ ಚನ್ನಗಿರಿ, ಶಿರಾಳಕೊಪ್ಪ, ಈ ಭಾಗ
ಹಾ ಹಾ ಹಾ
ತಮಿಳ್ನಾಡೆಲ್ಲ.
ತಮಿಳ್ನಾಡಿಗೆಲ್ಲ ಹೋಗುತ್ತೆ. ಸಿರಾ, ತುಮಕೂರು ಸಿರಾ, ತಿಪಟೂರು, ಈ ಭಾಗ ಎಲ್ಲ ಕೊಟ್ಟಿದ್ದೀವಿ.
ತಮಿಳ್ನಾಡಿಗೆಲ್ಲ. ಹಾ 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 ಸರಿ ಸರಿ ಸರಿ. ತಿಪ್ ಹ್ಞೂ
ಇಲ್ಲಿ ತನಕ ಹದಿನೇಳು ಸಾವಿರ ಎಕರೆಗೆ ಗಿಡ ಕೊಟ್ಟಿರೋದು.
ಹ್ಞೂ ಹ್ಞೂ
ಹದಿನೇಳು ಸಾವಿರ ಎಕರೆ ಇಲ್ಲಿ ತನಕ, ಎರಡು ಸಾವಿರನೇ ಇಸ್ವಿಯಿಂದ ಹದಿನೇಳು ಸಾವಿರ ಎಕರೆಗೆ ಇಲ್ಲಿ ತನಕ ಗಿಡ ಕೊಟ್ಟಿದ್ದೀನಿ, ಇದುವರೆಗೂ ಮಾರ್ಕಿಲ್ಲ.
ಹ್ಞೂ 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 ಹಾಂ ಹಾಂ ಏ ತೋಟಗಾರಿಕೆ ಇಲಾಖೆಯವ್ರು ನಿಮ್ಮ ಹತ್ರನೇ ತಗೊಂಡ್ರೆ ಡಾಟಾ ಆಗೋಯ್ತು ಹಂಗಾರೆ ಆಲ್ಮೋಸ್ಟ್.
ಹೌದೌದೌದು.
ಸರಿ, ಆಯ್ತು. ಬೇರೆ ಇನ್ನೇನೇನು ಸಸಿಗಳು ಸಿಗುತ್ತೆ ಸರ್ ನಿಮ್ಮ ಕಡೆ?
ನಾನು ಈ ಎಲೆ ಬಳ್ಳಿ ಸದ್ಯಕ್ಕೆ ಹಾಕಿದ್ದೀನಿ ಅಲ್ಲಲ್ಲೇ ಇರಲಿ ಅಂತೇಳಿ.
ಹಾಂ, ಕಾಳುಮೆಣಸು.
ತೆಂಗಿದೆ, ಕಾಳುಮೆಣಸಿದೆ, ಎಲ್ಲ ನನಗೆ ಬೇಕಾದ ಅನುಕೂಲ.
ಹ್ಞೂ,
ನಾನು ಒನ್ಲಿ ಅಡಿಕೆ ಸೊಸೆ, ಅಡಿಕೆ ಸೊಸೆ ಬಿಟ್ಟರೆ ಯಾವುದೂ ಮಾಡಲ್ಲ ನಾನು.
ಅಡಿಕೆ ಸಸಿ ಒಂದು ವರ್ಷದಿಂದ ಎರಡು ವರ್ಷದ ಗಂಟನೂ ಸಿಗುತ್ತೆ ನಿಮ್ಮ ಹತ್ರ.
ಒಂದು ವರ್ಷ, ಹತ್ತು ತಿಂಗಳು, ಒಂದೂವರೆ ವರ್ಷ, ಈಗ ಅಂತಂತೂ ಸಿಗುತ್ತೆ.
ಹಾಂ ಹ್ಞೂ ವರ್ಷ ಪೂರ್ತಿ ಸಿಗುತ್ತಾ ಅಥವಾ ಸೀಸನ್?
ವರ್ಷ ಪೂರ್ತಿ ವರ್ಷ ಪೂರ್ತಿ ನನ್ನ ಪ್ಲಾಟಲ್ಲಿ ಸೊಸೆ ಇದ್ದೇ ಇರುತ್ತೆ ವರ್ಷ ಪೂರ್ತಿ.
ವರ್ಷ ಪೂರ್ತಿ ಇದ್ದೇ ಇರುತ್ತೆ. ಓಕೆ. ಈಗ ಈ ಸೀಡ್ಸ್ಗಳು ನಿಮ್ಗೆ ಹಳೆ ತೋಟಗಳು ನೀವೇ ಮಾಡ್ಕೊಂಡಿದ್ದೀರಾ ಕೆಲವೊಂದು
ಎಲ್ಲ ನಾವೇ ಮಾಡಿದ್ದೀವಿ ಅದು.
ಈಗ ಸಸಿ ಮಾಡ್ಸಕ್ಕೆ ಅಂತಾನೆ ಗೊಟ್ಟು?
ಅವೆಲ್ಲ ಸೊಸೆ ಮಾಡ್ಸೋಕೆ ಮಾಡೋದು, ಗಾಣದ ಕಟ್ಟೆಯಲ್ಲಿ ಮಾಡ್ತಾ ಇರೋದು.
ಹ್ಮ್
ಗಾಣದ ಕಿಟ್ಟಣ್ಣ ಅಂತ ಇದ್ದಾರೆ.
ಹ್ಮ್
ಕಿಟ್ಟಣ್ಣ ತನಕ ಇಲ್ಲಿ ಇಲ್ಲಿ ತನಕ ಆರು ವರ್ಷದಿಂದ ಅವ್ರ ತನಕ ತಂತಾರೆ. ಆರು ವರ್ಷದ ನಂತರ ನಮ್ಮ ಓನಲ್ಲೇ ನಮ್ಮ ಪ್ಲಾಟಿಂದ ಹಾಕ್ತಿದ್ದೀವಿ.
ಹ್ಮ್ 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 ಹ್ಮ್
ಕಿಟ್ಟಣ್ಣ ಅಂತಿದ್ದಾರೆ, ಅವ್ರ ಪ್ಲಾಟಲ್ಲೇ ತರೋದು ನಾವು.
ಹಾಂ ಹಾಂ
ಆಯ್ಕೆ ಮಾಡಿಬಿಟ್ಟು ಇಪ್ಪತ್ತು ಕ್ವಿಂಟಲ್ ಅವ್ರ ಹತ್ರ ಖರೀದಿ ಮಾಡಿ ತಂದು ಮಾಡೋದು.
ತಂದು ನೀವೇ ಅದೆಲ್ಲ ಜರ್ಮಿನೇಷನ್ಸ್ ಎಲ್ಲ ತೆಗೆದು ಹ್ಮ್
ಜಮೀನಲ್ಲಿ ಮಾ ಅದು ಕ್ಲೀನಾಗಿ ಪಾತಿ ಮಾಡಿಬಿಟ್ಟು ಅದಕ್ಕೆ ಏನು ಕೊಟ್ಟಿಗೆ ಕೊಡ್ಬೇಕು ಅದನ್ನು ಹಾಕ್ಬಿಟ್ಟು ಮೂರು ತಿಂಗಳು ಬಿಟ್ಟು ಮೊಳಕೆ ಬರುತ್ತೆ, ಅದನ್ನು ಹೂಡಿಸಿ ವ್ಯವಸ್ಥಿತವಾಗಿ ಮಾಡ್ತೀವಿ.
ಹ್ಮ್ ಹ್ಮ್ ಹಾಕ್ಬೇಕಾದ್ರೆ ಏನೇನು ಕ್ರಮ ತಗೋಬೇಕು ಸರ್? ಈಗ ಬೇರೆ ಈಗ ಹೊರಗಡೆ ಎಲ್ಲ ತಗೊಂಡೋಗಿ ಹಾಕ್ತಿದಾರೆ ಈಗ ಆಲ್ಮೋಸ್ಟ್ ಈಗ ತುಮಕೂರು ಡಿಸ್ಟಿಕ್ ನಮ್ಮ ಸೈಡ್ ಎಲ್ಲ ಹಾಕ್ತಾರೆ.
ಹಾಂ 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 ಹಾಂ
ನೀವೇನು ಸಜೆಸ್ಟ್ ಮಾಡ್ತೀರಿ, ಯಾವ ರೀತಿ ಹಾಕ್ಬೇಕು ಪ್ಲಾಂಟೇಶನ್?
ಏನಿಲ್ಲ ಸರ್, ಕ್ಲೀನಾಗಿ ಗುಣಿ ಓಡಿಸ್ಬೇಕು, ಒಂದೂವರೆ ಅಡಿ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು, ಆದಷ್ಟು ಪೌಡ್ರ್ ಹಾಕ್ಬೇಕು.
ಹ್ಮ್ ಹ್ಮ್
ಇದು ಬರುತ್ತೆ ಟಿಮಿಟು, ಹುಳ ತಿನ್ನಿಲ್ಲಂಗೆ.
ಹ್ಮ್ ಹ್ಮ್
ಮಾಮೂಲಿ ಕೆಮ್ಮಣ್ಣು ಹಾಕ್ಬಿಟ್ಟು ಅದನ್ನು ಕ್ಲೀನಾಗಿ ಒಂದು ಗಣ್ಣಿನ ಲೆಕ್ಕಾಚಾರಕ್ಕೆ ಮುಚ್ಚಬೇಕು. ಅದನ್ನು ನೀಟಾಗಿ ಹದುಂಬಾರ್ದು, ಉಗುರಾಗಿ ಅದು ಉದುರು ಉದುರಾಗಿರ್ಬೇಕು ಮಣ್ಣು.
ಹ್ಮ್ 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 ಹ್ಮ್
ಕಚಪಿಚ ಹಾಕಿ ತುಳಿದಂಗೆ ಬೇರು ಸಾಯುತ್ತೆ.
ಹ್ಮ್ ಹ್ಮ್
ಲೂಸ್ ಇರಬೇಕು ಪಾತಿ ಒಳಗೆ ಮಣ್ಣು ಲೂಸ್ ಇದ್ದಾಗ ಗಿಡ ಅದು ಗ್ರೋತಲ್ಲಿ ಬರುತ್ತೆ. ಆ ವ್ಯವಸ್ಥೆ ಮಾಡೋಕೆ ಜನ ಹೇಳ್ತಾರೆ ಕಚಪಿಚ ತುಳಿದು ಬಿಡ್ತಾರೆ, ಗಿಡ ರೊಂಡಿ ಮುರಿತೈತೆ, ಒಣಗೋದು ಅಂತಾರೆ.
ಹ್ಮ್ ಹ್ಮ್ ಹಾಂ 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 ಹಾಂ
ರೈತರು ಮಾಡೋದೇ ತಪ್ಪದು. ತಾನೋ ಗಿಡನ ಹೂ ಥರ ಇಟ್ಟಾಗ ಅದು ಬೇರು ಚೆನ್ನಾಗಿ ಲೂಸಲ್ಲಿ ಬೇರು ಹೊಸ ಬೇರು ಬಂದ್ಬಿಟ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಗುಂಡಿ ತೆಗಿಯೋದು ಬೆಟರಾ ಅಥವಾ ಟ್ರಂಚ್ ಹೊಡೆದ್ ಮಾಡ್ತಾರಲ್ಲ ಅದು ಬೆಟರಾ?
ಟ್ರೆಂಚ್ ಹೊಡೆದು ಹಾಕೋದೇ ಬೆಟ್ರು.
ಹಾಂ ಹಾಂ
ಕೈಯಿಂದ ಗುಂಡಿ ಹೊಡೆದು ಮೇಲ್ ಬರುತ್ತೆ ಅದು, ಬೇರು ಹಾಳಾಗೋಗಲ್ಲ.
ಹಾಂ ಹಾಂ
ಟ್ರೆಂಚ್ ನೀಟಾಗಿ ಹೊಡೆದ್ಬಿಟ್ಟು ಇಟ್ಯಾಚ್ ಒಳಗೆ ಸ್ವಲ್ಪ ಒಂದರಡಿ ಎಲ್ಲ ಕೊಟ್ಟಿಗೆ ಗೊಬ್ಬರ ಕೆಮ್ಮಣ್ಣು ಹಾಕಿ ಅದನ್ನ ಇಟ್ಟು ಕ್ಲೀನಾಗಿ ಮೆಥಡ್ ಪ್ರಕಾರ ಮಾಡೋದು ಅನುಕೂಲ.
ಹಾಂ ಹಾಂ
ಅದು ಬುಡ ದಪ್ಪ ಬರೋದು, ಗ್ರೋತ್ ಬರುತ್ತೆ.
ಹಾಂ ಹಾಂ ಡ್ರಿಪ್ ಬೆಟರ, ನೀರು ಹಾಯಿಸ್ತಾರಲ್ಲ ಅದು ಬೆಟರಾ?
ಸರ್ ಡ್ರಿಪ್ ಒಳ್ಳೆಯದು, drip number one, jet ಡ್ರಿಪ್ಪು.
ಹಾಂ sprinkler. ಹಾಂ ಹಾಂ ಹ್ಞೂ ಹ್ಞೂ
ಆ ಆಯವರೇ ಡೇಂಜರೇ, ಆಯವರಿಗೆ ಎಪ್ಪೆಟ್ಟದ್ನೆಲ್ಲ.
ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ.
ಸಸಿ ತಗೊಂಡೋಗಕ್ಕೆ ಬಂದ್ರಾ?
ಹಾಂ ಸರ್.
ಎಷ್ಟು ಸಸಿ ಮುಂಚೆ ಏನಾದ್ರು ತಗೊಂಡೋಗಿದ್ರಾ?
ಹಾಂ ಸರ್, ತಗೊಂಡೋಗಿದ್ದೀವಿ ಸರ್.
ಎಷ್ಟು ತಗೊಂಡೋಗಿದ್ರಿ ಸರ್?
ಒಂದು ಎರಡು ಸಾವಿರ ತಗೊಂಡೋಗಿದ್ದೆ.
ಫಸ್ಲು ಏನಾರು ಆಗ್ತಿದೆಯಾ?
ಹಾಂ ಸರ್, ಚೆನ್ನಾಗಿ ಬರ್ತಿದೆ ಫಸಲು.
ಚೆನ್ನಾಗಿ ಫಸ್ಲಾಗ್ತಾ ಇದೆ.
ಹಾಂ ಸರ್.
ಮತ್ತೆ ಈಗ ಈಗೇನು ಹೊಸ್ದಾಗಿ ಮತ್ತೆ ತಗೊಂಡೋಗಕ್ಕೆ ಬಂದ್ರಾ?
ಹಾಂ ಸರ್, ಮತ್ತೆ ಬೇಕಿತ್ತು, ತಗೊಂಡೋಗಕ್ಕೆ ಬಂದಿದ್ದೀನಿ
ಹಾಂ. ಫೀಡ್ಬ್ಯಾಕ್ ಏನು ಸರ್, ಹೆಂಗೆ ನರ್ಸರಿ ಇದು?
ಸರ್. ಚೆನ್ನಾಗಿದೆ ಸರ್, ಸಸಿ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಸಸಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ತಗೊಂಡೋದ್ರೆ ನಾಲ್ಕರಿಂದ ಐದು ವರ್ಷದೊಳಗೆ ಫಸಲು ಫಸಲು ಬಿಡೋಕೆ ಶುರು ಮಾಡುತ್ತೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬರ್ತದೆ, ಇಳುವರಿ ತುಂಬ ಚೆನ್ನಾಗಿ ಬರ್ತಿದೆ.
ಹಾಂ ಹಾಂ ಹಾಂ
ಒಂದು ಕೆ ಜಿ ಒಂದು ಕ್ವಿಂಟಲ್ ಒಣ ಹಸಿ ಅಡಿಕೆಗೆ ಹದಿನಾರರಿಂದ ಹದಿನೇಳು ಕೆ ಜಿ ಒಣ ಅಡಿಕೆ ಸಿಗ್ತಾಯಿದೆ ನಮಗೆ.
ಹಾಂ ಡಿಪೆಂಡ್ ಅಪಾನ್ ಭೂಮಿ ಮೇಲೆ ಡಿಪೆಂಡಾ?
ಹಾಂ ಸರ್.
ಹಾಂ ಹಾಂ
ಒಂದೊಂದು ಮರ ಏಳರಿಂದ ಎಂಟೆಂಟು ಕುಂಚ ಹಿಡಿತಿದೆ ಇಳುವರಿ.
ಹ್ಞೂ ಇದು ಮಂಗಳ ಏನು ಮಿಕ್ಸ್ ಏನು ಇರಲ್ವಾ?
ಸರ್ ಇಲ್ಲ ಸರ್, ಆ ಥರ ಎಲ್ಲ ಮಾಡೋದಿಲ್ಲ.
ಆ ಥರ ಏನಿಲ್ವಾ?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ.
ಆಮೇಲೆ ಈಗ ನೆರಳು ಇದರಲ್ಲಿ ಮಾಡ್ತಿದಾರಲ್ಲ, ಸೊ ಈ ಸಸಿಗಳು ಈಗ ತಗೊಂಡೋಗಿ ಹೊರಗಡೆ ಹೊಲ್ ಜಮೀನಿಗೆ ಹಾಕ್ದಾಗ ಏನು ಪ್ರಾಬ್ಲಮ್ ಆಗಲ್ವಾ?
ಹಾಂ ಸರ್. ಇಲ್ಲ ಸರ್, ಇದು ನ್ಯಾಚುರಲ್ ಬೆಳೆಸ್ತಿದ್ದಾರೆ ಇವರು.
ಹಾಂ
ಕೆಲವರು ನೆಟ್ಟಲ್ಲಿ ಬೆಳೆಸ್ತಾರೆ, ನೆಟ್ಟಲ್ಲಿ ಬೆಳೆಸೋ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ ಹಾಂ
ಇವರು ಗಾಳಿ, ಬೆಳಕು ಮತ್ತು ಬಿಸಿಲು ಅದಕ್ಕೆ ಎಷ್ಟು ಬೇಕು ಅಷ್ಟು ಬರೋ ಥರ ತೋಟದಲ್ಲಿ ಬೆಳೆಸ್ತಿದಾರಲ್ಲ, ಏನು ತೊಂದರೆ ಇಲ್ಲ ಸರ್.
ಹಾಂ ಹಾಂ
ನ್ಯಾಚುರಲ್ ಬೆಳೀತಾ ಇದೆ ಸಸಿ,
ಏನು ಏನು ಪ್ರಾಬ್ಲಮ್ ಏನಿಲ್ಲ.
ಏನು ಪ್ರಾಬ್ಲಮ್ ಏನಿಲ್ಲ ಸರ್, ಚೆನ್ನಾಗಿ ಬರ್ತದೆ.
ನೀವು ಆ ಈಗ ಮುಂಚೆ ಎರಡು ಸಾವಿರ ಸಸಿ ತಗೊಂಡೋಗಿದ್ರಲ್ಲ, ಅದು ಇಲ್ಲೇನೆ ಮಾಡಿದ್ದೇನೆ?
ಹಾಂ ಸರ್, ಇವ್ರ ತಾನೇ ತೊಗೊಂಡೋಗಿದ್ದು, ಇವ್ರ ತಾನೇ ತೊಗೊಂಡೋಗಿದ್ದು.
ಹಾಂ.
ಓಕೆ ಸರ್, ಆಯಿತು, thank you.
Okay sir, thank you.
Sir, rate ಎಲ್ಲ ಎಷ್ಟು ಸರ್ ಇದು ಸಸಿಗಳು?
ಹಾಂ ಸರ್, ಇಪ್ಪತ್ತೈದು ರೂಪಾಯಿಂದ ಮೂವತ್ತೈದರ ತನಕ ಕೊಡ್ತಾಯಿದ್ದೀನಿ ಸರ್. ವರ್ಷದ ಗಿಡ ಇಪ್ಪತ್ತೈದು ರೂಪಾಯಿ, ಒಂದೂವರೆ ವರ್ಷ ಎರಡು ವರ್ಷ ಆದರೆ ಮೂವತ್ತೈದು ರೂಪಾಯಿ ಗಿಡ ಕೊಡ್ತೀನಿ.
ಏಜ್ ಮೇಲೆ ಡಿಫ್ರೆನ್ಸ್?
ಹಾಂ, ಏಜ್ ಮೇಲೆ ಏಜ್ ಮೇಲೆ ಏಜ್ ಮೇಲೆ ಡಿಪೆಂಡ್.